ಅದು Kanakadasara ಕರ್ಮಭೂಮಿ. ಅಲ್ಲಿಗೆ ಭೇಟಿ ಕೊಟ್ರೆ ಸಾಕು ಮನಸ್ಸಿಗೆ ನೆಮ್ಮದಿ. ಸ್ವಲ್ಪ ಕಾಲ ಅಲ್ಲಿ ಕಳೆದ್ರೆ ರಿಲೀಫ್ ಸಿಗುತ್ತೆ. ಹೀಗಾಗಿ ಪ್ರವಾಸಿಗರನ್ನ ಸೆಳೆಯಲು ಕಾಗಿನೆಲೆ ಅಭಿವೃದ್ಧಿ ಪ್ರಾಧಿಕಾರ ಹೊಸ ಯೋಜನೆಯೊಂದನ್ನ ರೆಡಿ ಮಾಡಿದೆ.
ಕಣ್ಣು ಹಾಯಿಸಿದಷ್ಟು ದೂರ ಹಚ್ಚ ಹಸಿರಿನ ಉದ್ಯಾನವನ, ಹಸಿರಿನ ಸಿರಿ ಮಧ್ಯ Kanakadasara ಜೀವನ ಚರಿತ್ರೆ ಹೇಳ್ತಿರೋ ಮೂರ್ತಿ ಶಿಲ್ಪಗಳು. ಅಬ್ಬಾ, ಒಂದ್ಸಲ ನೋಡಿದ್ರೆ ಸಾಕು, ಅದರ ಮುಂದೆಯೇ ಕಾರೋಣ ಅನ್ಸೋ ಕಲರ್ಫುಲ್ ವಾಟರ್ ಫೌಂಟೇನ್. ಅರೆ, ಇದೇನಿದು ಕೆಆರ್ಎಸ್ನ ಬೃಂದಾವನ ಗಾರ್ಡನ್ ಅಲ್ಲಿ Kanakadasara ಮೂರ್ತಿಗಳನ್ನ ಸ್ಥಾಪಿಸಿದ್ರ ಅಂತ ಕನ್ಫ್ಯೂಸ್ ಆಗ್ಬೇಡಿ. ಇದೆಲ್ಲ ಕಂಡು ಬರ್ತಿರುವುದು Kanakadasara ಶ್ರೀ ಕ್ಷೇತ್ರ ಕಾಗಿನೆಲೆಯಲ್ಲಿ. Kanakadasara ನ್ನ ನಾಡಿಗೆ ಪರಿಚಯಿಸುವ ನಿಟ್ಟಿನಲ್ಲಿ ಕಳೆದ ಕೆಲ ವರ್ಷಗಳ ಹಿಂದೆ ಕಾಗಿನೆಲೆ ಅಭಿವೃದ್ಧಿ ಪ್ರಾಧಿಕಾರ ರಚನೆಯಾಯಿತು. ಪ್ರಾಧಿಕಾರ ರಚನೆ ಬಳಿಕ ಕಾಗಿನೆಲೆಯಲ್ಲಿ ನೂರ ನಲವತ್ತು ಎಕರೆ ಪ್ರದೇಶದಲ್ಲಿ ಸುಂದರ ಉದ್ಯಾನವನವನ್ನ ನಿರ್ಮಿಸಲಾಗಿತ್ತು. ಸಸ್ಯ ಕಾಶಿಯಿಂದ ಕಂಗೊಳಿಸುತ್ತಿದ್ದ ಉದ್ಯಾನವನದಲ್ಲಿ Kanakadasara ಮೂರ್ತಿಗಳನ್ನ ಸ್ಥಾಪಿಸಲಾಗಿದೆ. ಇಲ್ಲಿರೋ ಪ್ರತಿಯೊಂದು ಮೂರ್ತಿ ಸಹ Kanakadasara ಜೀವನ ಚರಿತ್ರೆಯನ್ನ ವಿವರಿಸುತ್ತೆ. ಇದರಿಂದ ಕಾಗಿನೆಲೆಗೆ ಪ್ರವಾಸಿಗರ ದಂಡೆ ಹರಿದು ಬರ್ತಿದೆ. ಹೀಗಾಗಿ ಕಾಗಿನೆಲೆಯನ್ನ ಅಂತಾರಾಷ್ಟ್ರೀಯ ಪ್ರವಾಸಿ ತಾಣವನ್ನಾಗಿ ಮಾಡಬೇಕು ಹಾಗೂ ಹೆಚ್ಚು ಪ್ರವಾಸಿಗರನ್ನ ಆಕರ್ಷಿಸಬೇಕು ಅಂತ ಕನಕ ಉದ್ಯಾನವನದಲ್ಲಿ ಮ್ಯೂಸಿಕಲ್ ವಾಟರ್ ಫೌಂಟೇನ್ ನಿರ್ಮಾಣ ಮಾಡಲಾಗಿದೆ. ಕೇರಳದ ತಾಂತ್ರಿಕ ಪರಿಣಿತರು ಏಳೆಂಟು ತಿಂಗಳು ಕಷ್ಟಪಟ್ಟು ವಾಟರ್ ಫೌಂಟೇನ್ ಅನ್ನ ನಿರ್ಮಿಸಿದ್ದು, ಇದು ಪ್ರವಾಸಿಗರನ್ನ ಸೂಜಿಗಲ್ಲಿನಂತೆ ಸೆಳೆಯುತ್ತಿದೆ.
Kanakadasara ಸಮಗ್ರ ಜೀವನವನ್ನು ಬಿಂಬಿಸ್ತಕ್ಕಂಥ ಶಿಲ್ಪ ವನಗಳನ್ನು ಕೂಡ ನಾವು ಇಲ್ಲಿ ನಿರ್ಮಾಣ ಮಾಡಿದ್ದೇವೆ. ಸಂಗೀತ ಮತ್ತು ನೃತ್ಯ ಕಾರಂಜಿಯನ್ನು ಕೂಡ ನಾವು ನಿರ್ಮಾಣ ಮಾಡಿದ್ದೇವೆ. ಅದರಲ್ಲಿ Kanakadasara ಕೀರ್ತನೆಗಳನ್ನು ನಾವು ಸಂಗೀತ ಮತ್ತು ನೃತ್ಯಕ್ಕೆ ಅಳವಡಿಸಿದ್ದೇವೆ.
ಇನ್ನು ವೀಕೆಂಡ್ನಲ್ಲಿ ಮ್ಯೂಸಿಕಲ್ ವಾಟರ್ ಫೌಂಟೇನ್ನ ಎರಡು ಶೋಗಳು ಇಡಲಾಗಿದೆ. ಕಲರ್ಫುಲ್ ದೀಪಗಳ ನಡುವೆ ನೀರಿನ ಹೊಯ್ದಾಟ ನೋಡುಗರನ್ನ ಆಕರ್ಷಿಸುತ್ತಿದೆ. ಇನ್ನು ವಿಶೇಷ ಅಂದ್ರೆ ಈ ಮ್ಯೂಸಿಕಲ್ ವಾಟರ್ ಫೌಂಟೇನ್ಗೆ Kanakadasara ಹಾಡುಗಳು ಮತ್ತು ದೇಶಭಕ್ತಿ ಸಾರು ಗೀತೆಗಳನ್ನ ಮಾತ್ರ ಬಳಸಲಾಗ್ತಿದೆ. ಇಂದು ಸಿಎಂ ಸಿದ್ದರಾಮಯ್ಯ ಈ ಮ್ಯೂಸಿಕಲ್ ವಾಟರ್ ಫೌಂಟೇನ್ಗೆ ಚಾಲನೆ ನೀಡಲಿದ್ದಾರೆ. ಈಗಾಗಲೇ ಪ್ರಾಯೋಗಿಕವಾಗಿ ಮ್ಯೂಸಿಕಲ್ ವಾಟರ್ ಫೌಂಟೇನ್ ಆರಂಭವಾಗಿದ್ದು, ಇದನ್ನ ಕಂಡ ಪ್ರವಾಸಿಗರು ದಿಲ್ ಖುಷ್ ಆಗಿದ್ದಾರೆ.
ಬಟ್ ಈ ಭಾಗದ ಜನರಿಗೆ ಒಂದು ಮ ಗಾರ್ಡನ್ ಅಂದ್ರೇನು, ಆಮೇಲೆ ನೃತ್ಯ ಕಾರಂಜಿ ಅಂದ್ರೇನು, ಆಮೇಲೆ ಒಂದು ಮಹಾಪುರುಷರಾಗಿರ್ತಕ್ಕಂಥ ಒಂದು Kanakadasರ ಬಗ್ಗೆ ಅವರ ಜೀವನ ಚರಿತ್ರೆಯನ್ನು ತಿಳ್ಕೊಳ್ಳಿಕ್ಕಾಗಲಿ, ಇದು ಒಂದು ಜನರಿಗೆ ಭಾಳ ಒಂದು ಅತ್ಯದ್ಭುತ ಕೆಲಸ.
ಇನ್ನು ಕಾಗಿನೆಲೆ ನೋಡಿಕೊಂಡು ಹೋಗಲು ಬರುವ ಪ್ರವಾಸಿಗರಿಗೆ musical water fountain ಮತ್ತಷ್ಟು ಮದ ನೀಡಿದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಕಾಗಿನೆಲೆ ಅಂತಾರಾಷ್ಟ್ರೀಯ ಪ್ರವಾಸಿ ತಾಣವಾಗುವುದರಲ್ಲಿ ಎರಡು ಮಾತಿಲ್ಲ. Prabhugouda, T V nine, Haveri.